ಇಲ್ಲಿ ನಾನು 3 ಹೀರೆಕಾಯನ್ನು ಸಿಪ್ಪೆ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ತೊಗೊಂಡೇನಿ ರೀ. ಇವು ನಮ್ಮ ಉತ್ತರ ಕರ್ನಾಟಕದ ಕಡೆ ಸಿಗೋ ಜವಾರಿ ಹೀರೆಕಾಯಿ ರೀ. ನಿಮ್ಮ ಕಡೆ ಯಾವ ರೀತಿ ಹೀರೆಕಾಯಿ ಸಿಗ್ತಾವೆ ಅದರಿಂದನೇ ಮಾಡಿರಿ. ಇವು ಸುಕ್ಕ ಒಂದೊಂದು ಹೀರೆಕಾಯಿನ ಕೈ ಇರ್ತಾವೆ ರೀ. ಇದನ್ನ ಏನು ಮಾಡೋಕು ಚೆಕ್ ಮಾಡಿಬಿಟ್ಟೆ ಹೊಳ್ಬೇಕ್ರಿ. ನೋಡಿ, ತುಂಬ ಸಣ್ಣ ಅಲ್ಲ, ತುಂಬ ದೊಡ್ಡನು, ಆ ರೀತಿ ಇದನ್ನು ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹೀರೆಕಾಯಿ ಅನೇಕ ರೆಸಿಪಿಗಳನ್ನ ಎಣ್ಗಾಯಿ ಹಿಡ್ಕೊಂಡು ತುಂಬ ರೆಸಿಪಿಗಳನ್ನ ಮಾಡ್ತೀವಿ. ಹೀರೆಕಾಯಿ ದೋಸೆನೂ ಆಯಿತು, ಹೀರೆಕಾಯಿ ಪಲ್ಯ, ಚಟ್ನಿ ಎಲ್ಲವನ್ನು ಮಾಡ್ತೀವಿ ರೀ. ನಾನು ಇವತ್ತು ಚಟ್ನಿ ಅಥವಾ ಹೀರೆಕಾಯಿ ಪಚಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, 3 ಹೀರೆಕಾಯಿನ ಈ ರೀತಿ ಕಟ್ ಮಾಡಿಬಿಟ್ಟು ತೊಗೊಂಡ್ರಿ. ಇವನ್ನ ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಈ ಕಡಾಯಿಗೆ ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಉದ್ದಿನ ಬೇಳೆ, ನೀವು ಮನೆಯಲ್ಲಿ ಮಾಡಿರೋ ಬೇಳೆ ಅದಾವ್ರಿ, 1.5 ಸ್ಪೂನ್ ಆಗಷ್ಟೇ ಉದ್ದಿನ ಬೇಳೆ, 1.5 ಸ್ಪೂನ್ ಆಗಷ್ಟೇ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೀನಿ, 1 ಸ್ಪೂನ್ ಆಗಷ್ಟೇ ಜೀರಿಗೆ, 1/4 ಟೀ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹಾಕ್ತಾ ಇದ್ದೀನಿ. ಮೆಂತ್ಯ ಕಾಳು ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಲೈಟ್ ಗೋಲ್ಡನ್ ಕಲರ್ ಆಗುವವರೆಗೂ ಅದನ್ನು ಎಣ್ಣೆಲಿ ಫ್ರೈ ಮಾಡಿ ತೊಗೊಂಡು 4 ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. 1 ಗಡ್ಡೆ ಬೆಳ್ಳುಳ್ಳಿನ ಹಾಕಿದ್ದೀನಿ ರೀ. ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪಿದ್ರೆ ಹಾಕ್ರಿ, ಅದು ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವನ್ನು ಹುರಿದ್ಬಿಟ್ಟು ತೊಗೋತೀನಿ ರೀ. ಇದಕ್ಕೊಂದು ಸ್ವಲ್ಪ ಅರಿಶಿನ, 1/4 ಟೀ ಸ್ಪೂನ್ ಆಗಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಎಣ್ಣೆಲಿ ಹಾಕೋದ್ರಿಂದ ಏನಾಗ್ತದೆ, ಕಲರ್ನು ಚೆನ್ನಾಗಿ ಬರ್ತದೆ ರೀ. ನೋಡಿ, ಈಗ ಇವು ಏನಾಗ್ಯಾವ್ರಿ, ಎಲ್ಲನೂ ಹುರಿದಾವು. ಹುರಿದ ಮೇಲೆ ನಾನಿಲ್ಲಿ 2 ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳನ್ನು ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಒಂದು 2 ಸ್ಪೂನ್ ಆಗಷ್ಟು ಹುರಿದಿರುವ ಶೇಂಗಾ ಹಾಕ್ರಿ, ನಡೀತದೆ ಯಾವ್ದು ಹಾಕ್ಯಾರನು. ನೋಡಿ, ಆ ಎಣ್ಣೆಯಲ್ಲಿ ಬಿಳಿ ಎಳ್ಳನ್ನು ಕೂಡ ಫ್ರೈ ಆಗ್ಯದ. ಈಗ ಕಟ್ ಮಾಡಿಟ್ಕೊಂಡಿರುವಂಥ ಹೀರೆಕಾಯಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗನೇ ಏನು ಮಾಡೋಣ್ರಿ, ಉಪ್ಪನ್ನು ಹಾಕ್ಬಿಡೋನು. ಹೀರೆಕಾಯಿ ಏನಾಗ್ತದೆ ಅವಾಗ ಬೇಗನೆ ಮೆತ್ತಗಾಗ್ಬಿಡ್ತದೆ ರೀ. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಿ ಒಂದು 8 ನಿಮಿಷ ಆಗಷ್ಟು, 8ರಿಂದ 10 ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ನಡು ಮಧ್ಯಕ್ಕೆ ತೆಗೆದ್ಬಿಟ್ಟು 2-3 ಸರಿ ತಿರುಬಿಟ್ಟು ತೊಗೊಂಡ್ರಿ. ಹೀರೆಕಾಯಿ ಸಾಫ್ಟ್ ಆಗುವವರೆಗೂ ಇದನ್ನು ಏನು ಮಾಡಬೇಕು, ಎಣ್ಣೆಯಲ್ಲೇ ಬೇಯಿಸ್ಬಿಟ್ಟು ತೊಗೋಬೇಕು. ಸ್ವಲ್ಪ ಹುಣಸೆ ಹಣ್ಣನ್ನು ಮರ್ತಿದ್ದೆ, ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಮತ್ತು ಮುಚ್ಚಿ ಬೇಯಿಸ್ಕೊಂಡು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಹೀರೆಕಾಯಿ ನೋಡ್ರಿ, ಬೇಗನೆ ಅಂದ್ರೆ ಸಾಫ್ಟ್ ಆಗಿರ್ಬೇಕು ನೋಡ್ರಿ ಈ ರೀತಿ. ಇಲ್ಲ ಇದಕ್ಕಿಂತ ಸಣ್ಣ ಮಾಡಿ ಕಟ್ ಮಾಡಿಬಿಟ್ಟು ತೊಗೋತಿದ್ರು ತೊಗೋರಿ, ಬೇಗನೆ ಏನಾಗ್ತಾವ ಅವಾಗ ಹೀರೆಕಾಯಿ ಸಾಫ್ಟ್ ಆಗಿಬಿಡ್ತವ. ಸಣ್ಣ ಸ್ಪೂನಿಂದನೇ 1 ಸ್ಪೂನ್ ಆಗುತ್ತೆ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡಿಬಿಟ್ಟು ಹಾಕೋರಿ. ನೋಡಿ, ಸ್ವಲ್ಪನೇ ಮೇಲೆ ಹಾಕ್ಬಿಟ್ಟು ಮೇಲಿಂದ ಅಷ್ಟೇ ಮಿಕ್ಸ್ ಮಾಡ್ಕೊಂಡೇನಿ ರೀ. ಇಲ್ಲದ್ರೆ ಏನಾಗ್ತದೆ, ರೆಡ್ ಚಿಲ್ಲಿ ಪೌಡ್ರ್ ಏನಾಗ್ತದೆ ಸೀದ ಹೋಗ್ಬಿಡ್ತದೆ. ಇದನ್ನು ಹಾಕಿ ಒಂದು ಅರ್ಧ ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಅದನ್ನು ಮುಚ್ಚಿ ಇಡ್ತಾಯಿದ್ದೀನಿ ನೋಡಿರಿ. ನೋಡಿ, ಗ್ಯಾಸನ್ನು ಆಫ್ ಮಾಡಿನೂ ಮುಚ್ಚಿಟ್ಟಿದ್ದೀನಿ ರೀ. ಇದರಿಂದ ಏನಾಗ್ತದೆ ಅಂದ್ರೆ ಅವಾಗ ಇನ್ನಷ್ಟು ಉಮ್ಗೊಯ್ದಿರ್ತದೆ ರೀ. ಉಮ್ಗೊಯ್ದು ಪ್ಲೇಟನ್ನು ತೆಗೆದ್ಬಿಟ್ಟು ಒಂದು ಕಂಪ್ಲೀಟ್ ಆರೋವರೆಗೂ ಬಿಟ್ಟು ಮಿಕ್ಸಿಗೆ ಹಾಕೋತಾ ಇದ್ದೀನಿ.
ಆ ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ಏನು ಮಿಕ್ಸ್ ಮಾಡ್ತಿರಲ್ಲ, ಅವಾಗ ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಒಂದೆರಡು ನಿಮಿಷ ಹಾಗೇನೇ ಇರಲಿ. ಅವಾಗ ಇನ್ನಷ್ಟು ಏನಾಗ್ತದೆ, ಹೀರೆಕಾಯಿ ಉಮ್ಗೊಯ್ದು ಸಾಫ್ಟಾಗಿರ್ತದೆ ರೀ. ಈಗ ನೋಡಿ, ಉಪ್ಪಂತೂ ಅವಾಗಲೇ ಹಾಕೀನಿ. ಉಪ್ಪು ಕರೆಕ್ಟ್ ಅದ, ಕಡಿಮೆ ಇದ್ರೆ ನೀವು ಹಾಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಕಲರ್ ನೋಡಿ ಚೆನ್ನಾಗಿ ಬಂದ. ಈ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಅರ್ಧ ಈರುಳ್ಳಿನ ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಇದನ್ನು ಮಿಕ್ಸ್ ಮಾಡ್ಬೇಕು ರೀ. ಇದಂದ್ರೆ ಇನ್ನೊಂದು ಸುತ್ತು ಹಾಕೊಂಡು ಬಿಟ್ಟು ತೊಗೋಬೇಕ್ರಿ. ಅದ್ರ ಜೊತೆ ಈರುಳ್ಳಿ ಏನಾಗ್ತದೆ ಮಿಕ್ಸ್. ಮತ್ತು ನೀವು ಯಾವಾಗಿನ ಚಟ್ನಿ ತಿಂತೀರಿ, ಸರ್ವ್ ಮಾಡ್ತಿರಲ್ಲ, ಅವಾಗನೇ ಈರುಳ್ಳಿನ ಹಾಕ್ರಿ. ಫಸ್ಟೇ ಈರುಳ್ಳಿನ ಹಾಕಿ ಮಿಕ್ಸ್ ಮಾಡಬೇಡ್ರಿ, ಇಲ್ಲಾಂದ್ರೆ ಅದು ಏನಾಗ್ತದೆ ಒಂಥರ ಸ್ಮೆಲ್ ಬಿಡ್ತದೆ. ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಇಂಗಿನ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ ರೀ. ಇಂಗಿನ ಒಗ್ಗರಣೆಯಿಂದ ಈ ಚಟ್ನಿ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತದೆ ರೀ. ಆ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಟೇಸ್ಟಿಯಾಗಿರುವಂಥ ಹೀರೆಕಾಯಿ ಚಟ್ನಿ ರೆಡಿ ಆಗ್ಯದ ನೋಡಿರಿ. ಇದನ್ನು ನೀವು ರೊಟ್ಟಿ, ಚಪಾತಿ, ಅನ್ನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ದೋಸೆ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರ್ತದೆ. ನಾನೇನು ಮಾಡ್ತಾಯಿದ್ದೀನಿ, ಅನ್ನದ ಜೊತೆ ಸ್ವಲ್ಪ ಬಿಸಿ ಅನ್ನ ಆದರೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಅಥವಾ ಪಚಡಿ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರ್ತದೆ ರೀ ನೋಡಿ. ಅಥವಾ ನೀವು ಈ ರೀತಿ ಬಿಸಿ ಅನ್ನ ಹಾಕಿ, ಬಿಸಿ ಅನ್ನ ಮಾಡ್ಕೊಂಡ್ಬಿಟ್ಟು ತುಪ್ಪ ಹಾಕ್ಕೊಂಡು ಈ ರೀತಿ ಚಟ್ನಿಯನ್ನು ಕಲಸ್ಬಿಟ್ಟು ಮಕ್ಕಳಿಗೆ ಬಾಕ್ಸಿಗೂ ಕೂಡ ಹಾಕಿ ಕೊಡ್ಬೋದು ನೋಡಿ. ಇದೇನು ಬರೀ ಅನ್ನಕ್ಕಷ್ಟೇ ಅಲ್ಲ, ಚಪಾತಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ ಇದು. ಈ ಚಟ್ನಿ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿ.